Hello, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel GAYU'S GLITZ. ಬೆಳಕು ಬೆನ್ನಿ ಹಿಂದ್ಗಡೆ ಇದೆ, ಫೋಕಸ್ ಆಗ್ತಾ ಇಲ್ಲ ಅಂತ ಅನ್ಕೋತೀನಿ. ಬಟ್ ಈಗ ಸೂರ್ಯಾಸ್ತದ ಸಮಯ, ಈಗ ಅಗ್ನಿಹೋತ್ರ ಮಾಡ್ಬೇಕು ನಾನು. ಅಗ್ನಿಹೋತ್ರ ಮಾಡಕ್ ಮುಂಚೆ ಒಂದ್ ಸ್ವಲ್ಪ ಮಾತಾಡ್ಬಿಟ್ಟು ಅಗ್ನಿಹೋತ್ರ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೊಂಡೆ. Because ಇನ್ನೆಷ್ಟು ಟೈಮ್ ಇದೆ ಅಂದ್ರೆ ಇನ್ನ ಎಂಟು ನಿಮಿಷ ಐವತ್ತು ಸೆಕೆಂಡ್ ಇದೆ. ಸೊ ಐದು ನಿಮಿಷ ಇದ್ದಾಗ ನಾವು ಅದನ್ನ ಸೆಟ್ ಮಾಡ್ಕೊಂಡ್ರೆ ಸಾಕು. ಅಗ್ನಿಹೋತ್ರದ ಬಗ್ಗೆ ಸ್ವಲ್ಪ ಮಾತಾಡ್ಬೇಕು, ಮಾತಾಡ್ತೀನಿ ಕೂಡ. ಹಾಗೆ ಈ vlog ಕಂಪ್ಲೀಟ್ ಆಗಿ ನೋಡಿ, ಸಿಕ್ಕಾಪಟ್ಟೆ ಇನ್ಫಾರ್ಮೇಟಿವ್ ಆಗಿರುತ್ತೆ. ಇಷ್ಟ ಆದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಬನ್ನಿ, ಫಸ್ಟ್ ಇದಕ್ಕೆ ಇದ್ರ ಬಗ್ಗೆ ಮಾತಾಡ್ತಾ ನಾನು ತೋರಿಸ್ತಾ ಹೋಗ್ತೀನಿ. ಯಾಕೆ ಪದೇ ಪದೇ ತೋರಿಸ್ತಾ ಇದ್ದೀನಿ ಅಂದ್ರೆ ಪ್ರತಿನಿತ್ಯ ಕಮೆಂಟ್ ಇರುತ್ತೆ ಅಗ್ನಿಹೋತ್ರದ ಬಗ್ಗೆ ಸ್ವಲ್ಪ ಹೇಳಿ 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 ಅಂತ. ಸೊ ಹಾಗಾಗಿ ತೋರಿಸ್ತೀನಿ. ಆ ಮಂತ್ರನೂ ಕೂಡ ನಾನು ಇವತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಕಾಪಿ ಪೇಸ್ಟ್ ಮಾಡ್ಕೋಬಹುದು. ಇಲ್ಲಿ ನೀವು ನೋಡ್ತಾ ಇರೋದು ನನ್ನ ಅಗ್ನಿಹೋತ್ರದ ಕಿಟ್ಟು. ಇದರಲ್ಲಿ ಈ ಕುಂಡ ಇರುತ್ತೆ. ಇದು ನೋಡಿ, ಇಲ್ಲಿ ಕಾಣಿಸ್ತಿದೆ ಭಸ್ಮ, ಬೆಳಗ್ಗೆ ಮಾಡಿದ್ದಿದ್ದು ಅಗ್ನಿಹೋತ್ರದ್ದು. ಅಗ್ನಿಹೋತ್ರ ಮಾಡುವಾಗ ಇದು ತೊಳಿಬೇಕಾ, ಸ್ನಾನ ಮಾಡ್ಬೇಕಾ ಎಲ್ಲ ಕೇಳ್ತಿರಲ್ಲ, ಬೆಳಗ್ಗೆ ಮಾಡಿದ್ದನ್ನ ಇದು ಆರ್ಲಿಕ್ ಹಾಗೆ ಬಿಟ್ಟಿರ್ತೀನಿ. ಆ ನಂತರ ಇದೊಂದು ಪ್ಲಾಸ್ಟಿಕ್ ಬ್ಯಾಗಿಗೆ ಸ್ಟೋರ್ ಮಾಡ್ತಾ ಇದ್ದೀನಿ. ಆಮೇಲೆ ರೀಯೂಸಬಲ್, organic ಅಥವಾ ಬಯೋಡಿಗ್ರೇಡಬಲ್ ಪ್ಲಾಸ್ಟಿಕ್ ಬ್ಯಾಗ್ಸ್ನ ತಗೊಂಡಿದ್ದೀನಿ. ಈ ಭಸ್ಮನ ಓಕೆ ತೋರಿಸ್ತೀನಿ ನಾನೀಗ. ಈ ಭಸ್ಮನ ನಾನು ಗಿಡಗಳಿಗೆ ಬಳಸ್ತೀನಿ. ಬರೀ ಗಿಡಗಳಿಗೆ ಅಷ್ಟೇ ಅಲ್ಲ, ಯಾರಿಗಾದ್ರೂ ಹುಷಾರಿಲ್ಲ ಅಂದ್ರೆ ಅವ್ರಿಗೂ ಕೂಡ ನಾನು ಇದನ್ನ ಕೊಡ್ತಾ ಇದ್ದೀನಿ. ನೋಡಿ ಭಸ್ಮನ, ಓಕೆ ಹಾ, ಈ ಭಸ್ಮನ ಒಂದು ಕಲೆಕ್ಟ್ ಆಗ್ತಾನೇ ಇರುತ್ತೆ, ಒಂದು ತಿಂಗಳಿಗೆಲ್ಲ ಇಷ್ಟಿಷ್ಟು ಆಗ್ಬಿಡುತ್ತೆ. ಭಸ್ಮನ ಯಾರು ಹುಷಾರಿರಲ್ಲ ಅವ್ರಿಗೆ ನಾನು ಕೊಡ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ನಮ್ಮ ಗಿಡಗಳಿಗೆ ಹುಳ ಬೀಳ್ತಿರುತ್ತೆ, ಚೆನ್ನಾಗಿ ಬೆಳಿಬೇಕು ಅಂತ ನಮ್ಗೆ ಆಸೆ ಇರುತ್ತೆ. ಆ ಟೈಮಲ್ಲಿ ಈ ಭಸ್ಮನ ನಾವು ಬಕೆಟಲ್ಲಿ ನೀರಿಗೆ ಹಾಕೊಂಡು ಗಿಡಗಳ ಮೇಲೆ ಚಿಮ್ಕಿಸಿದ್ರೆ ಸಾಕು, ತುಂಬಾನೇ ಯೂಸ್ಫುಲ್ ಇದೆ. ಮೊದ್ಲಿಗೆ ಈಗ ದೀಪನ ಹಚ್ಕೊಂಡ್ಬಿಟ್ಟು ಅಗ್ನಿಹೋತ್ರ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಇನ್ನ ಏಳು ನಿಮಿಷ ಇದೆ, ಫಸ್ಟ್ ದೀಪ ಹಚ್ಕೊಂಡ್ಬಿಡ್ತೀನಿ. ಅಗ್ನಿಹೋತ್ರ ಅದು ಮಂತ್ರ ಉಚ್ಚಾರಣೆ ಮುಗಿದ್ಮೇಲೆ ನಾನು ನಿಮ್ಮ ಹತ್ರ ಮಾತಾಡ್ತೀನಿ, because ನನಗೆ ಇದು ಲೇಟ್ ಆಗಬಾರ್ದು, ಅದಕ್ಕೋಸ್ಕರ. ಕೇಳ್ತಾ ಇರ್ತೀರಲ್ಲ ಭಸ್ಮದ ಉಪಯೋಗಗಳೇನು ಅಂತ ತುಂಬಾ ಜನ ನನಗೆ ಕೇಳಿದ್ರೆ ಅದ್ರ ಬಗ್ಗೆ ನಾನು ಇವತ್ತು ಹೇಳಬೇಕು, ಹೇಳ್ತೀನಿ ಕೂಡ. ಇದು ಬೆರಣಿ, ನಮಗ್ ಬೇಕಾಗಿರೋದು ಏನ್ ಗೊತ್ತಾ? ಶುದ್ಧ ದೇಸಿ ಹಸುವಿನ ತುಪ್ಪ. ನಾನು ಎಷ್ಟು ತುಪ್ಪ ಬಳಸ್ತೀನಿ ಒನ್ ಟೈಮ್ಗೆ ಅಂತ ಈಗ ನೋಡಿ ಗೊತ್ತಾಗತ್ತೆ. ಹಾಗೆ ಇದು organic ರೈಸು, ಇದನ್ನ ಒಂಚೂರು ತುಪ್ಪ ಹಾಕಿ ಕಲಸಿಟ್ಬಿಟ್ಟಿದ್ದೀನಿ ನಾನು. ಇದೇ ದೇಸಿ ಹಸುವಿನ ತುಪ್ಪ ಹಾಕಿ ಕಲಸಿದ್ದೀನಿ. ಒಂದು ಮಣ್ಣಿನ ಹಣತೆನ ಇಟ್ಕೊಂಡಿದ್ದೀನಿ, ಅಂದ್ರೆ ನೋಡಿ ಮಣ್ಣಿನ ದೀಪ ಇಟ್ಟಿದ್ದೀನಿ ಇಲ್ಲಿ. ಇದೊಂದು ಸ್ಟ್ಯಾಂಡು, ಅಗ್ನಿಕುಂಡ, ಬೆರಣಿ. ಬೆರಣಿ ಕೂಡ ದೇಸಿ ಹಸುವಿನ ಬೆರಣಿ. ಇದು ನಾನು ಮುತಾಲಿಕ್ ಸರ್ ಹತ್ರನೇ ತರಿಸೋದು.
ಆಮೇಲೆ ಹಾಲೇಶ್ ಕಳಿಸ್ತಾರೆ ನನಗೆ ಚಿಕ್ಕಬೆನ್ನೂರಿಂದ, ಅವ್ರ ಮನೇಲೂ ಗೀರ್ ಹಸು ಇದೆ. ಎಲ್ಲಿ ಎಲ್ಲೆಲ್ಲಿ ಸಿಗುತ್ತೆ ನನಗೆ ಅವೈಲೇಬಿಲಿಟಿ ಇದೆ, ನಾನು ತಗೊಳ್ತಾ ಇರ್ತೀನಿ. ಬಟ್ ಶುದ್ಧ ದೇಸಿ ಹಸುವಿಂದ ಆಗಿರ್ಬೋದು, ಗೀರ್ ಹಸು, ಮಲ್ನಾಡ್ ಗಿಡ್ಡ, ಹಳ್ಳಿಕಾರ್ ತಳಿ ಯಾವುದಾದ್ರೂ ಓಕೆ, ದೇಸಿ ಹಸುವಿನ ತಳಿಗಳೇ ಆಗ್ಬೇಕಾಗತ್ತೆ. ನಾನು ಜೋಡಿಸ್ಕೋತೀನಿ ಇದನ್ನ, ಸ್ವಲ್ಪ ನನಗೆ ಅಭ್ಯಾಸ ಇದೆ. ಎಲ್ಲರೂ ಹಚ್ಬಿಟ್ಟು ಜೋಡಿಸ್ತಾರೆ, ನಾನು ಜೋಡಿಸ್ಕೊಂಡ್ಬಿಟ್ಟು ಹಚ್ತೀನಿ. ಇನ್ನು ಐದೂವರೆ ನಿಮಿಷ ಇದೆ, ಜೋಡಿಸ್ಕೊಂಬೇಡ. ಐದು ನಿಮಿಷ ಕರೆಕ್ಟಾಗಿ ನಾನು ಅಗ್ನಿ ಸ್ಪರ್ಶ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಸರಿ ಹೋಗ್ಬಿಡುತ್ತದು. ತುಪ್ಪ ಎಲ್ಲ ಆಮೇಲೆ ಹಾಕೋಣ, ನಾನು ಹಚ್ಚಕ್ಕೆ ಶುರು ಮಾಡ್ತೀನಲ್ಲ ಅವಾಗ ತುಪ್ಪ ಹಾಕ್ತೀನಿ. ಓಕೆ, ಈಗ ಒಂದು ಪೀಸ್ನ ತಗೊಂಡು, ಒಂದು ಬೆರಣಿ ತುಂಡನ್ನ ತಗೊಂಡು ಅದಕ್ಕೆ ತುಪ್ಪನ ಹಚ್ಕೊಂಡು ಹಚ್ ದೀಪ ಅಗ್ನಿ ಸ್ಪರ್ಶ ಮಾಡೋಣ. ಈಗ ಬೆಂಕಿ ಕಡ್ಡಿಯಿಂದ ಯಾವತ್ತು ಈ ಬೆರಣಿನ ಹಚ್ಬಿಡಿ. ನೀವು ನನ್ನ ಫಸ್ಟ್ ಟೈಮ್ ಅಗ್ನಿಹೋತ್ರ ಮಾಡುವಾಗ ನೋಡ್ಬೇಕು, ನೋಡ್ ನೋಡಿದ್ರೆ ತುಂಬಾ ಜನ ನಕ್ಕಿರೋದುಂಟು. ಎಷ್ಟು ನನ್ನ ಎಳಸಾಗಿ ಅಂದ್ರೆ ನಂಗೆ ಅದ ಅರ್ಥನೇ ಆಗಿರ್ಲಿಲ್ವಾ, ಎಷ್ಟು ತಪ್ಪಾಗಿ ಮಾಡಿದ್ನಲ್ಲ ಅಂತ ಈಗಲೂ ನಂಗೆ ಅದೊಂದು ಗಿಲ್ಟ್ ಫೀಲಿಂಗ್ ಇದೆ. ಅಷ್ಟು ಗೊತ್ತಿರ್ಲಿಲ್ಲ ಬೆಂಕಿ ಕಡ್ಡಿ ಡೈರೆಕ್ಟಾಗಿ ಬೆಂಕಿ ಪೊಟ್ಟಣ ಬಳಸಿ ಹಚ್ಚಬಾರ್ದು, ಅದೆಲ್ಲ ನಾನು ತಿಳ್ಕೊಂಡೇ ಇರ್ಲಿಲ್ಲ ಅಂತ ಅನ್ಕೋತೀನಿ. ಈಗ ನೋಡಿ ನಾಲ್ಕೂವರೆ ನಿಮಿಷ ಇದೆ. ಈಗ ಸಣ್ಣ ಇದು ಏನ್ ಹೇಳ್ತಲ್ಲ, ಉದ್ದರಣೆದು ಸ್ಪೂನ್ ಬರುತ್ತಲ್ಲ, ಆ ಥರ ಪಂಚಪಾದ ಉದ್ದರಣೆ ಸ್ಪೂನ್ ಅಲ್ಲ, ಉದ್ದರಣೆನೆ ಬರುತ್ತಲ್ಲ, ಆ ಸೈಜ್ ಇದೆ ಇದು. ತುಂಬಾ ಜಾಸ್ತಿ ತುಪ್ಪನೂ ಏನು ಹಿಡಿಸಲ್ಲ. ನಾವು ತುಪ್ಪ ಹಾಕೋ ಉದ್ದೇಶ ಒಂದು ಈ ಏರ್ ಪ್ಯೂರಿಫಿಕೇಶನ್ ಮಾಡಕ್ಕೆ, ಹಾಗೆ ಅಗ್ನಿಹೋತ್ರದ ಪೂರ್ತಿ ಬೆನಿಫಿಟ್ಸ್ ನಮಗ್ ಸಿಗ್ಬೇಕು ಅಂದ್ರೆ ದೇಸಿ ಹಸುವಿನ ತುಪ್ಪ, ಬೆರಣಿ, ಅಕ್ಷತೆ, ಅಕ್ಕಿ ಇಷ್ಟು ತುಂಬಾ ಮುಖ್ಯವಾದ ವಸ್ತುಗಳು. ಒಂದು ಹಣತೆ ಇಟ್ಕೊಂಡ್ರೆ ಸಾಕು ನೀವು. ಆ ಹಾಗೆ ಅಗ್ನಿಹೋತ್ರ ಎಲ್ಲ ಮುಗಿದ್ಮೇಲೆ ನಾನು ಈ ದೀಪನ ನಂದಿಸ್ಬಿಡ್ತೀನಿ, ಅಥವಾ ಚಿಕ್ಕ ಸ್ವಲ್ಪ ತುಪ್ಪ ಹಾಕಿ ಹಚ್ಕೊಂಡಿರ್ತೀನಿ, ಅವತ್ತು ಫುಲ್ ಆರೋಗುತ್ತೆ. ತುಂಬಾ ತುಪ್ಪ ಇತ್ತು ಅಂದ್ರೆ ನಾನು ಅಗ್ನಿಹೋತ್ರ ಎಲ್ಲ ಮುಗಿದು ಅದು ಆರೋಗಿದ್ಮೇಲೆ ಎಷ್ಟೋ ಹೊತ್ತಾದ್ಮೇಲೆ ಆ ದೀಪನ ಒಳಗಡೆ, ಆ ದೀಪನ ಕೆಳಗಡೆ ಸ್ವಲ್ಪ ಎಳೆದ್ರೆ ನಿಧಾನಕ್ಕೆ ಹುರಿದ್ಬಿಟ್ಟು ನಂದು ಹೋಗುತ್ತೆ. ಆ ಮತ್ತೆ ಅದನ್ನ ಸಂಜೆ ಅಥವಾ ಬೆಳಗ್ಗೆ ನಾವು ಬಳಸ್ಬೋದು. ತುಪ್ಪದೇ ದೀಪ ಹಚ್ಕೊಂಡಿದ್ದೀನಿ ಒಂದು. ಆ ಈ ಅಕ್ಕಿ ಎರಡರಿಂದ ಮೂರು ತಿಂಗಳು ಬರುತ್ತೆ. ಇಷ್ಟು ಅಕ್ಕಿ ನಿಮ್ಗೆ ಎರಡರಿಂದ ಮೂರು ತಿಂಗಳು ಬರುತ್ತೆ. ಯಾಕಂದ್ರೆ ಒಂದ್ಸಲ ಅಗ್ನಿಹೋತ್ರಕ್ಕೆ ಬಳಸೋದು ಒಂದು ಚಿಟಿಕಿಯಷ್ಟು ಅಕ್ಷತೆ ಮಾತ್ರ. ಮೂರು ಬೆರಳಲ್ಲಿ ತಗೊಳ್ತೀವಿ, ಇಷ್ಟು ಅಕ್ಷತೆ ಬಳಸ್ತೀವಿ ನಾವು. ಇನ್ನ ಮೂರುವರೆ ನಿಮಿಷ ಇದೆ. ಒಂದು ಸಲ ಅಗ್ನಿಹೋತ್ರದ್ದು ಮಂತ್ರ ಹೇಳಿ ಸ್ವಾಹ ಅಂತ ನಾವು ಅಕ್ಷತೆ ಹಾಕಿ ಮಂತ್ರ ಮುಗಿಸಿರ್ತೀವಲ್ಲ, ಅದಾದ್ಮೇಲೆ ಮತ್ತೆ ನಾವು ಇದನ್ನ ಡಿಸ್ಟರ್ಬ್ ಮಾಡಕ್ ಹೋಗ್ಬಾರ್ದು. ಓಕೆ, ಈ ಪಾಯಿಂಟ್ ಕೂಡ ನೆನ್ಪಿಟ್ಕೊಳ್ಳಿ, ಡಿಸ್ಟರ್ಬ್ ಮಾಡಬಾರ್ದು. ಈ ಚಿಮಟ ಕೊಟ್ಟಿರ್ತಾರೆ, ಏನಕ್ಕೆ ಅಂದ್ರೆ ಏನಾದ್ರೂ ಸ್ವಲ್ಪ ಬೀಳ್ತಾ ಇದೆ ಅಂದ್ರೆ ಸರಿ ಮಾಡ್ಕೊಳಕ್ಕೆ. ಮಂತ್ರ ಆದ್ಮೇಲೆಲ್ಲ ಮುಂಚೆ ನಾವೆಲ್ಲ ಸರಿ ಮಾಡ್ಕೊಂಡು ರೆಡಿ ಮಾಡ್ಕೋಬೇಕಾಗತ್ತೆ. ಎಷ್ಟು ಉಪಯೋಗಗಳಿದೆ ನಿಜವಾಗ್ಲೂ, ಮನ್ಸಿಗೆ ನೆಮ್ಮದಿ ಸಿಗುತ್ತೆ. ಮನೇಲಿ ಹಠ ಮಾಡೋ ಮಕ್ಕಳಿದ್ರೆ ಅವ್ರು ಶಾಂತ ಆಗ್ತಾರೆ. ಆಮೇಲೆ ತುಂಬಾ ಅಡಿಕ್ಷನ್ ಇರುತ್ತೆ ಕೆಲವ್ರ ಮನೆಯಲ್ಲಿ, ಗಂಡಂದ್ರಾಗ್ಲಿ ಮಕ್ಕಳಾಗ್ಲಿ ಹಾದಿ ತಪ್ಪಿರ್ತಾರೆ, ಕುಡಿಯೋದು, ಬೇರೆ ದುಶ್ಚಟಗಳಿಗೆ ಒಳಗಾಗಿರ್ತಾರೆ. ಅವ್ರು ಎಲ್ಲರೂ ಕೂಡ ಬದಲಾಯಿಸಿರೋ ಎಷ್ಟೋ ನಿದರ್ಶನಗಳಿದೆ. ಅದು ಓನ್ಲಿ because of Agnihotra. ನಂಬ್ತೀರಾ, ಒಂದು ಅಗ್ನಿಹೋತ್ರದಿಂದ ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂದ್ರೆ ಯಾಕೆ ಮಾಡಬಾರ್ದು? ಆರೋಗ್ಯಕ್ಕೆ ಈ ಭಸ್ಮದ ಬಗ್ಗೆ ಕೇಳ್ತಾ ಇದ್ರಲ್ಲ, ಒಂದು ಚಿಟಕಿ ಭಸ್ಮನ ನೀರಲ್ಲಿ ಕಲಸ್ಬಿಟ್ಟು ಬಟ್ಟೆಯಲ್ಲಿ ಸೋಸ್ಕೋಬೇಕು. ಯಾಕಂದ್ರೆ ಮಣ್ಣಿನ ಹರಳು ಅಥವಾ ಚಿಕ್ಕದಾಗಿ ಆ ಮಣ್ಣಿನ ಅಂಶ ಇದ್ರೆ ಅದು ನಮ್ಮ ದೇಹಕ್ಕೆ ಹೋಗ್ಬಾರ್ದು. ಅದಕ್ಕೋಸ್ಕರ ಬಟ್ಟೆಯಲ್ಲಿ ಸೋಸ್ಕೊಂಡು ಒಂದು ಗ್ಲಾಸ್ ಅಷ್ಟು ನಾವು ಪ್ರತಿನಿತ್ಯ ಕುಡಿತಾ ಬಂದ್ರೆ ಥೈರಾಯ್ಡು, ಬಿ ಪಿ, ಶುಗರು ಎಲ್ಲದು ಕಂಟ್ರೋಲಿಗೆ ಬರುತ್ತೆ. ಅಷ್ಟೇ ಅಲ್ಲ, ಇದು ಎಚ್ ಐ ವಿ ಕ್ಯಾನ್ಸರ್ ಅನ್ನೋ ಒಂದು ಮಾರಕ ಕಾಯಿಲೆಗಳಿಗೂ ಕೂಡ ಒಂದು ಅಮೃತ ಅಂತಾನೆ ಹೇಳ್ಬೋದು. ಅದಕ್ಕೂ ಕೂಡ ನಾವು ಇದನ್ನ ಬಳಸ್ತೀವಿ. ಆ ಥರ ಪೇಷಂಟ್ಸ್ ಇದ್ರೆ ಆ ಅದನ್ನ ಕೊಡ್ತೀವಿ ಕೂಡ, ಬಳಸ್ಲಿ ಅವರನ್ನು. ಒಂದ್ ಇಷ್ಟು ಕೊಟ್ರೆ, ಒಂದು ಇಷ್ಟು ಭಸ್ಮ ಕೊಟ್ರೆ ಅವರು ತಿಂಗಳಾನ್ಗಟ್ಲೆ ಕುಡಿಬೋದು ಅದನ್ನ. ಹಾಗೆ ಈ ಭಸ್ಮನ ಚರ್ಮ ರೋಗಗಳು, ಸೋರಿಯಾಸಿಸ್ ಅನ್ನೋ ಚರ್ಮ ರೋಗ ಕೂಡ ಇದರಿಂದ ವಾಸಿ ಆಗುತ್ತೆ. ಅದನ್ನ ದೇಸಿ ಹಸುವಿನ ತುಪ್ಪದ ಜೊತೆಗೆ ಆ ಭಸ್ಮನ ಕಲ್ ಮಿಕ್ಸ್ ಮಾಡಿ ಕಲಸಿ ಅದನ್ನ ಆ, ಆ ಚರ್ಮದ ಕಾ ಎಲ್ಲೆಲ್ಲಿ ನಿಮ್ಗೆ ಆ ಕಾಯಿಲೆ ಇದೆಯಲ್ಲ ಅಲ್ಲೆಲ್ಲ ಹಚ್ತಾ ಬಂದ್ರೆ ಅದು ಕೂಡ ವಾಸಿ ಆಗುತ್ತಂತೆ. ನಿಜ ಮ್ಯಾಜಿಕ್ ಅಲ್ವಾ? ಇಷ್ಟು ವಂಡರ್ಸ್ ಇದೆ ಅಂದ್ರೆ ನಾವ್ ಯಾಕೆ ಮಾಡಬಾರ್ದು? ಪ್ರತಿ ಸಲ ನನಗನ್ಸೋದು ಯಾಕೆ ಇಷ್ಟು ಸ್ಟ್ರೆಸ್ ಮಾಡಿ ಹೇಳ್ಬೇಕು, ಇಷ್ಟು ಬೆನಿಫಿಟ್ಸ್ ಇದೆ. ನಿಮ್ಮ ಮಕ್ಕಳು ಓದ್ತಾ ಇಲ್ವಾ, ಅವ್ರ ಕಾನ್ಸಂಟ್ರೇಷನ್ ಹೆಚ್ಚಾಗುತ್ತೆ. ನಿಮ್ಮ ಮನೇಲಿ ನೆಮ್ಮದಿ ಇಲ್ವಾ, ಜಗಳ ಇದೆಯಾ, ಅದು ಸರಿ ಹೋಗುತ್ತೆ. ದುಡ್ಡಿನ ಹಣಕಾಸಿನ ಸಮಸ್ಯೆ ಇದೆಯಾ, ಇದನ್ನ ಮಾಡಿ ನಿಮಗೊಂದು ದಾರಿ ಕಾಣಿಸುತ್ತೆ. ಎಲ್ಲದಕ್ಕೂ ಒಂದು ಮೆಡಿಟೇಷನ್ ಅಂತ ನಾವ್ ಏನ್ ಮಾಡ್ತೀವಲ್ಲ, this is a kind of meditation. ಇದು ಒಂದು ರೀತಿಯ ಮೆಡಿಟೇಷನ್, ಧ್ಯಾನ ಮಾಡಕ್ಕೆ ಸಮಾನೆ. ನಾವು ಪ್ರತಿನಿತ್ಯ ಕೂತ್ಕೊಂಡು ಧ್ಯಾನ ಮಾಡು ಅಂದ್ರೆ ಮಾಡಲ್ಲ, ಬಟ್ ಐದು ನಿಮಿಷದ ಅಗ್ನಿಹೋತ್ರನ ಧಾರಾಳವಾಗಿ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಉರಿತಾ ಇದೆಲ್ಲ. ಐದು ನಿಮಿಷ ಕರೆಕ್ಟಾಗಿ ಐದು ನಿಮಿಷ ಇದ್ದಾಗ ನೀವು ಇದನ್ನ ಅಗ್ನಿ ಸ್ಪರ್ಶ ಮಾಡಿದ್ರೆ ಆ ನಮ್ಗೆ ಇದು ಕೂಡ ಬರುತ್ತೆ, ಆ ಬೆಲ್ ಸೌಂಡ್ ಬರುತ್ತೆ ನೋಡಿ, ಕೇಳಿಸ್ಕೊಳ್ಳಿ, ನಿಮ್ಗೂ ಗೊತ್ತಾಗುತ್ತೆ. ಆ ಟೈಮಿಗೆ ಕರೆಕ್ಟಾಗಿ ಅದು ಅಗ್ನಿ ಹೈ ಫ್ಲೇಮಲ್ಲಿ ಇದ್ದಾಗ ನಾವು ಅಕ್ಷತೆನ ಅದಕ್ಕೆ ಹಾಕ್ಬೇಕು. ಇದು ಎಷ್ಟು ಮಟ್ಟಿಗೆ ನನಗೆ ಪ್ರಾಕ್ಟೀಸ್ ಆಗಿದೆ ಅಂದ್ರೆ ನಿದ್ದೆಗಣ್ಣಲ್ಲೂ ಕೂಡ ನಾನು ಮಾಡ್ಬೋದು, ಅಷ್ಟು ಪ್ರಾಕ್ಟೀಸ್ ಆಗಿದೆ. ಬೆಳಗ್ಗೆ ಎದ್ದಾಗಂತೂ ಸ್ನಾನ ಆಗಿರಲ್ಲ, ಯಾಕಂದ್ರೆ ಆರೂವರೆಗೇನೆ ಮುಖ ತೊಳ್ಕೊಂಡು ಫ್ರೆಶ್ ಆಗಿರ್ತೀವಿ, ರಂಗೋಲಿ ಎಲ್ಲ ಹಾಕಿ ಬಂದಿರ್ತೀನಿ, ಕುತ್ಕೊಂಡು ಅಗ್ನಿಹೋತ್ರ ಮುಗಿಸ್ಬಿಟ್ಟು ಆ ನಂತರ ಬೇರೆ ಕೆಲಸಗಳು. ಸಂಜೆ ಟೈಮ್ ಅಂತೂ ಸಂಜೆ ಮುಖ ತೊಳ್ಕೊಂಡು ಕುತ್ಕೊಂಡು ಈಗ ಮಾಡ್ತಾ ಇದ್ದೀನಿ. ಇನ್ನು ಟ್ವೆಂಟಿ ಸೆಕೆಂಡ್ಸ್ ಇದೆ. ಅಗ್ನಯೇ ಸ್ವಾಹ, ಅಗ್ನಯೇ ಇದಂ ನಮಃ, ಪ್ರಜಾಪತಯೇ ಸ್ವಾಹ, ಪ್ರಜಾಪತಯೇ ಇದಂ ನಮಃ. ನೋಡಿದ್ರಲ್ಲ, ಇಷ್ಟೇನೆ. ಇವನಂತೂ ಪ್ರತಿನಿತ್ಯ ಅಗ್ನಿಹೋತ್ರದಲ್ಲಿರ್ತಾನೆ. ಪ್ರತಿನಿತ್ಯ ಎರಡು ಸಾರಿ ನಾನು ಎರಡು ಸಾರಿ ನಾನು ಮಾಡ್ತೀನಲ್ಲ, ಅಷ್ಟು ಎರಡು ಸಲನೂ ಕೂಡ ಇವನು ನನ್ನ ಜೊತೆ ಕೂತಿರ್ತಾನೆ. ಅಗ್ನಿಹೋತ್ರದ ಮ್ಯಾಕ್ಸಿಮಮ್ ಬೆನಿಫಿಟ್ಸ್ ತಗೊಳ್ತಾ ಇರೋದು ನಾನು ಇವನು ಅಂತ ಅನ್ಸುತ್ತೆ ನನಗೆ ಯಾವಾಗ್ಲೂ. ಹಾಗೆ ಪ್ರಾಣಿಗಳಿಗೆ ಅಗ್ನಿಹೋತ್ರ ಮಾಡೋ ಆ ಜಾಗದ ಸುತ್ತಮುತ್ತ ಇರೋ ಪ್ರಾಣಿಗಳಿಗೆ ಆಯಸ್ಸು ಹೆಚ್ಚುತ್ತಂತೆ, ಆರೋಗ್ಯ ಸುಧಾರಿಸುತ್ತಂತೆ, ಅದು ಕೂಡ ಬೆನಿಫಿಟ್ ಇದೆ. ನಮ್ ಸೀಸುಗೂ ಕೂಡ ಆ ಆಯಸ್ಸು ಆರೋಗ್ಯ ಹೆಚ್ಚಾಗ್ಲಿ. ಅವನಷ್ಟು ನೀಟಾಗಿ ಕುತ್ಕೋತಾನೆ. ಆ ನಮ್ದು ಅಗ್ನಿಹೋತ್ರ ಮುಗಿಯೋ ತನಕನೂ ಅವ್ನು ಡಿಸ್ಟರ್ಬ್ ಮಾಡಲ್ಲ. ಆ ಮಂತ್ರ ಮುಗಿದ ತಕ್ಷಣ ನನ್ಗೆ ಅವ್ನ ಕೆರೆ ಅಂದ್ರೆ ನನ್ನ ತಲೆ ಸವ್ರು ಅಂತ ನಾನು ಏನ್ ಮಾಡ್ತೀನಿ ಅಂದ್ರೆ ಇದನ್ನ ಆರತಿ ತರ ಅವ್ನಿಗೆ ಹಿಂಗ್ ಅಂತಿರ್ತೀನಿ. ಅದಕ್ಕೆ ಅದ್ ಮುಗಿದ ತಕ್ಷಣ ನನಗೆ ಮುಟ್ಸು, ಚಳಿ ಇರುತ್ತೆ ಬೆಳಗ್ಗೆ ಬೆಳಗ್ಗೆ ಟೈಮ್ ಅವ್ನಿಗೆ ಖುಷಿ ಇಲ್ಲಿ ಕುತ್ಕೊಳ್ಳೋಕೆ ಅವ್ನಿಗೆ. ಓಕೆ, ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ ಕೇಳಿದ್ರಲ್ಲ, ಈ ಭಸ್ಮದಿಂದ ಎಷ್ಟು ಬೆನಿಫಿಟ್ಸ್ ನಾವು ತಗೊಳ್ತಾ ಇದೀವಿ ಅಂತ ಹೇಳಿ. ಇದೆಲ್ಲ ಗೊತ್ತಾದ್ಮೇಲೆ ಹೋಪ್ಫುಲಿ ನೀವೆಲ್ಲರೂ ಮಾಡ್ತೀರಾ ಅಂತ ಅನ್ಕೋತೀನಿ. ಮುತಾಲಿಕ್ ಸರ್ ನಂಬರ್ ಇದೆ, ಮುತಾಲಿಕ್ ಸರಿಗೆ ಕಾಲ್ ಮಾಡಿ ನಿಮ್ಗೆ ಆರ್ಡರ್ ಪ್ಲೇಸ್ ಮಾಡಿ. ಆ ಬೇಕು ಅಂತ ಅವ್ರಿಗೆ ಕೇಳಿದ್ರೆ ಅವ್ರು ತಲುಪಿಸ್ತಾರೆ. ಅರ್ಜೆಂಟ್ ಅಂತಲ್ಲ, ಸ್ಟಾಕ್ ಇತ್ತು ಅಂದ್ರೆ ಬೇಗ ಕೊಡ್ತಾರೆ, ಸ್ಟಾಕ್ ಇಲ್ಲ ಅಂತಂದ್ರೆ ಸ್ವಲ್ಪ ಟೈಮ್ ತಗೊಳ್ತಾರೆ. ಬಟ್ ಕಾಲ್ ಮಾಡಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಎಲ್ಲರೂ ನಂಬರ್ ಇದೆ. ಮುತಾಲಿಕ್ ಸರ್ ಕಾಲ್ ಮಾಡಿ. ಕಾವ್ಯ ಅವ್ರ ಹತ್ರ ತುಪ್ಪ ಸಿಗುತ್ತೆ, ಕಾವ್ಯ ಅವ್ರಿಗೆ ಕಾಲ್ ಮಾಡಿ. ಹಾಗೆ ಫ್ರೆಶ್ ಆನಲ್ಲಿ ತುಪ್ಪ ಸಿಗುತ್ತೆ, ಹಳ್ಳಿ ರಸದು, ಮಲ್ನಾಡ್ ಗಿಡ್ಡದು ತುಪ್ಪ ಸಿಗುತ್ತೆ, ಅಲ್ಲೂ ಕಾಲ್ ಮಾಡಿ ತರಿಸ್ಕೊಳ್ಳಿ. ಸೊ ಮಾಡಿ ಅಂತ ಹೇಳ್ತೀನಿ, ಆದಷ್ಟು ಮಾಡಿ. ಇದ್ರಲ್ಲಿ ಆಗುವಂಥ ಬೆನಿಫಿಟ್ಸ್ ನೀವು ಪಡ್ಕೊಳ್ಳಿ. ಮೊನ್ನೆ ಆ ಗಾಣದ ಎಣ್ಣೆಯ ವಿಡಿಯೋ ನಾನು ಹಾಕಿದ್ದೆ, ಆಗ ಸುಮಾರು ಪ್ರಶ್ನೆಗಳು ಬಂದಿತ್ತು. ಆ ಎಲ್ಲ ಪ್ರಶ್ನೆಗಳಿಗೆ ರವಿ ಸರ್ ಆನ್ಸರ್ ಮಾಡಿದ್ದಾರೆ. ಅದು ಸ್ಮಾಲ್ ಕ್ಲಿಪ್ಪಿಂಗ್ ಹಾಕ್ತೀನಿ, ಅದನ್ನ ಕೇಳಿ. ಅದಷ್ಟೇ ಅಲ್ಲ, ನಾನು ಕೆಲವೊಂದು ಐಟಮ್ಸ್ನ ತರಿಸಿದ್ದೀನಿ, ಅದು ಏನಂತ ಕೂಡ ತೋರಿಸ್ತೀನಿ ನಿಮಗೆ. ಅದನ್ನ ಕೇಳ್ಕೊಂಡು ಬನ್ನಿ. ಅದನ್ನ ನೋಡ್ಕೊಂಡು ಬರೋಷ್ಟರಲ್ಲಿ ನನ್ನ ಅಗ್ನಿ ಕೂಡ ಒಂದು ಸ್ವಲ್ಪ ಫ್ಲೇಮ್ ಕಡಿಮೆ ಆಗಿರುತ್ತೆ. ಆನಂತರ ನಾನು ಇದನ್ನ ಸೈಡಿಗೆ ಇಟ್ಬಿಟ್ಟು ನಿಮಗೆ ಆ ಗಿಫ್ಟ್ ಐಟಮ್ಸ್ ಕೂಡ ಇಲ್ಲೇ ತೋರಿಸ್ತೀನಿ. ಓಕೆ.
ಇದು ಅಗ್ನಿಹೋತ್ರದ ಸೂರ್ಯೋದಯ ಹಾಗೂ ಸೂರ್ಯಾಸ್ತದ ಮಂತ್ರ. ಸ್ಕ್ರೀನ್ಶಾಟ್ ತೆಗೆದು ನೀವು ಸೇವ್ ಮಾಡಿ ಇಟ್ಕೊಳ್ಳಿ, ನಿಮಗೆ ಮಂತ್ರ ಹೇಳ್ಕೊಳ್ಳೋಕ್ಕೆ ಈಸಿ ಆಗತ್ತೆ.
GAYU'S GLITZ YouTube ಚಾನಲ್ನ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ನನ್ನ ನಮಸ್ಕಾರಗಳು. ಆತ್ಮೀಯರೇ, ಮೊನ್ನೆ ನೀವು ಕೆಲವು ಪ್ರಶ್ನೆಗಳನ್ನು ಕೇಳಿದ್ರಿ, ಅದಕ್ಕೆ ಆನ್ಸರ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಒಬ್ಬರು ಕೇಳಿದರು, ಕುಸುಬೆ ಎಣ್ಣೆ ಎಲ್ಲದಕ್ಕೂ ಬಳಸಬಹುದಾ ಅಂತೇಳಿ. ಖಂಡಿತ ಬಳಸಬಹುದು, ಶೇಂಗಾ ಎಣ್ಣೆ ಬಳಸಿದಂತೆ. ಆಮೇಲೆ ಪ್ರೈಸ್ ವಿಚಾರ ಕೇಳಿದ್ರಿ. ಇವತ್ತಿನ ಡೇಟು ಏಳು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇವತ್ತಿನ ರೇಟು ನಮ್ಮ factory delivery price groundnut oil ಇನ್ನೂರ ಎಪ್ಪತ್ತು ರೂಪಾಯಿ, ಸನ್ಫ್ಲವರ್ ಇನ್ನೂರ ಇಪ್ಪತ್ತು ರೂಪಾಯಿ. ರಾ ಮೆಟೀರಿಯಲ್ ರೇಟ್ ಜಾಸ್ತಿ ಆದರೆ ಆಯಿಲ್ ಕಾಸ್ಟ್ ಜಾಸ್ತಿ ಆಗುತ್ತೆ, ರಾ ಮೆಟೀರಿಯಲ್ ರೇಟ್ ಕಡಿಮೆ ಆಯಿತು ಅಂದರೆ ಆಯಿಲ್ ರೇಟ್ ಕಡಿಮೆ ಆಗುತ್ತೆ. ಹಾಗೆ ವೀಕ್ ಇರೋರು ತೊಗೊಂಡ್ರೆ ಸ್ಟ್ರಾಂಗ್ ಆಗ್ತಾರಾ, ಎಲ್ಲರೂ ಬಳಸಬಹುದಾ ಅಂತ ಕೇಳಿದ್ರಿ. ಎಲ್ಲರೂ ಇದನ್ನು ಬಳಸಬಹುದು. ಹಾಗೆ ಈ ಎಣ್ಣೆಗೆ ಶೆಲ್ಫ್ life ಎಷ್ಟಿದೆ ಅಂತ ಕೇಳಿದ್ರಿ. ಆರು ತಿಂಗಳು ಇದನ್ನು ಸ್ಟೋರ್ ಮಾಡಬಹುದು. ಆಮೇಲೆ ಶಿರಾದಿಂದ ಒಬ್ಬರು ಮೆಸೇಜ್ ಮಾಡಿದ್ರು, ಹೇಗೆ ತರಿಸ್ಕೋಬೇಕು ಅಂತೇಳಿ. We are L lorry service ಇದೆ, ಹಾಗೆ K S R T C courier service ಇದೆ ಶಿರಾಗೆ.
ಹಾಗೆ ಹುಚ್ಚೆಳ್ಳೆಣ್ಣೆ ಬಗ್ಗೆ ಕೇಳಿದ್ರಿ. ಹುಚ್ಚೆಳ್ಳೆಣ್ಣೆ ಏನಾಗಿದೆ, raw material one to double ಆಗಿದೆ ಪ್ರೈಸ್ ಕಾಸ್ಟ್. ಹಾಗಾಗಿ ನಾವು ಸದ್ಯಕ್ಕೆ ಅದನ್ನು ಪ್ರೊಡಕ್ಷನ್ ಮಾಡ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಅದರ ರೇಟ್ ಕಡಿಮೆ ಆದಾಗ ಖಂಡಿತ ಅದನ್ನು ನಾವು ಪ್ರೊಡಕ್ಷನ್ ಮಾಡ್ತೀವಿ. ಹಾಗೆ ಎಲ್ಲೆಲ್ಲಿ ಸಿಗುತ್ತೆ ನಿಮ್ಮ ಪ್ರಾಡಕ್ಟ್ನ, ಊರ ಹೆಸರು, ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೇಳಿದ್ದೀರಾ, ಅದನ್ನು ಕೂಡ ಬರೆದ್ಬಿಟ್ಟು ಮೆನ್ಷನ್ ಮಾಡ್ತೀವಿ, ನೀವಲ್ಲಿ ಪರ್ಚೇಸ್ ಮಾಡ್ಬೋದು. ಕೆಲವರು ವಿಚಾರಿಸಿದ್ರು, ನೀವು ಹೇಗೆ ಇಷ್ಟು ಕಡಿಮೆಗೆ ಗಾಣದ ಎಣ್ಣೆ ಕೊಡ್ತಿದ್ದೀರಾ ಅಂತೇಳಿ. ಸೊ ಅದಕ್ಕೆ ಉತ್ತರ, ನಾವು ಬಲ್ಕ್ ಪರ್ಚೇಸ್ ಮಾಡ್ತೀವಿ. ಹಾಗೆ ರಾ ಮೆಟೀರಿಯಲ್ ಹಾಕಿ ನಾವು ಪ್ರೊಡಕ್ಷನ್ ಮಾಡಿದ ನಂತರ ಬೈ ಪ್ರಾಡಕ್ಟ್ ಏನು ಬರುತ್ತೆ, ಹಿಂಡಿ, ಅದನ್ನು ನಾವು ಒಳ್ಳೆ ರೇಟ್ಗೆ ಸೇಲ್ ಮಾಡ್ತೀವಿ. ಆ ಅಮೌಂಟ್ನ ಇದರಲ್ಲಿ ಲೆಸ್ ಮಾಡಿ ನಾವು ಕಡಿಮೆ ಮಾರ್ಜಿನ್ ಇಟ್ಕೊಂಡು ಜನಗಳಿಗೆ ಕೊಡ್ತಾ ಇದ್ದೀವಿ. ಸೊ ಈ ಒಂದು ಪ್ರೋಸೆಸ್ಸಿಂದ ನಾವು ಕಡಿಮೆ ರೇಟಿಗೆ ಕೊಡಲಿಕ್ಕೆ ಸಾಧ್ಯ. ಹಾಗೆ ಇನ್ನೂ ಕೆಲವರು ಹೇಳ್ತಾರೆ, ಇದು ನಮಗೆ ದುಬಾರಿ ಅನ್ಸುತ್ತೆ, ನಾವು ಕೊಂಡ್ಕೊಳ್ಳೋಕೆ ಕಷ್ಟ ಅಂತ. ಅದಕ್ಕೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮಲ್ಲಿರೋಂಥ ಕಸ್ಟಮರ್ಸಲ್ಲಿ ಆಟೋ ಡ್ರೈವರ್ ಇದ್ದಾರೆ, ಕಾರ್ ಡ್ರೈವರ್ ಇದ್ದಾರೆ, ಸೆಕ್ಯೂರಿಟಿ ಗಾರ್ಡ್ ಇದ್ದಾರೆ, ಸೈಕಲ್ ಶಾಪ್ನವ್ರು ಇದ್ದಾರೆ, ಇಂಥವರೆಲ್ಲರೂ ಸಹ ತಗೊತಾ ಇದ್ದಾರೆ. ಇದಕ್ಕೆ ಒಂದು ಕ್ಲಾರಿಫಿಕೇಶನ್ ಏನಪ್ಪಾ ಅಂತಂದ್ರೆ, ಒಂದು ಸಿಂಗಲ್ ಫ್ಯಾಮಿಲಿ ಅಂದ್ರೆ ಗಂಡ ಹೆಂಡತಿ ಇಬ್ಬರು ಮಕ್ಕಳು ಇರುವಂಥ ಫ್ಯಾಮಿಲಿ ಪರ್ ಡೇ ಹತ್ತು ರೂಪಾಯಿ ವ್ಯತ್ಯಾಸ ಆಗುತ್ತೆ. ಯಾವುದಕ್ಕೆ ಅಂತಂದ್ರೆ ರಿಫೈನ್ಡ್ ಆಯಿಲ್ಗೂ ಗಾಣದ ಎಣ್ಣೆಗೂ ಕಂಪೇರ್ ಮಾಡಿದ್ರೆ. ಸೊ ಹಾಗಾಗಿ ಒಂದು ದಿವಸಕ್ಕೆ ಹತ್ತು ರೂಪಾಯಿ ಎಲ್ಲರೂ ಭರಿಸಬಹುದು ಅಂತ ನಮ್ಮ ಒಂದು ಭಾವನೆ. ಯಾಕಂದ್ರೆ ಆರೋಗ್ಯ ಎಲ್ಲರಿಗೂ ಬೇಕು. ಆರೋಗ್ಯ ಚೆನ್ನಾಗಿರ್ಬೇಕಾದ್ರೆ ಅದ್ರ ಬೆಲೆ ಗೊತ್ತಾಗಲ್ಲ. ಒಂದು ಸಲ ಆರೋಗ್ಯ ಕಳ್ಕೊಂಡಾಗ ದುಡ್ಡು, ಮನಃಶಾಂತಿ ಎಲ್ಲವೂ ಕಳ್ಕೊಂಡು ಪಶ್ಚಾತ್ತಾಪ ಪಡ್ಬೇಕಾಗತ್ತೆ. gayu ಮೇಡಮ್ ಹೇಳಿದ್ರು ನಾವು ಕೇಳಲಿಲ್ಲಲ್ಲಪ್ಪ ಅಂತ ಬೇಜಾರು ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಎಲ್ಲವೂ ಚೆನ್ನಾಗಿದ್ದಂಗ್ಲೇನೆ ಇದ್ರ ಬಗ್ಗೆ ಗಮನ ಹರಿಸಿ ಅಂತೇಳಿ. ಹಾಗೆ ನಮ್ಮ ಹತ್ರ ಎಂಟು ವೆರೈಟಿ ಆಯಿಲ್ ಸಿಗುತ್ತೆ, ಒಂದಕ್ಕಿಂತ ಒಂದು ಅದ್ಭುತ ಇದೆ. ಸೊ ಯಾರಿಗೆ ಯಾವ್ದು ಇಷ್ಟನೋ ಅದನ್ನ ನೀವು ಬಳಸ್ಬೋದು. ಆಮೇಲೆ ಗ್ರೌಂಡ್ನಟ್ ಆಯಿಲ್ಗೆ ಇನ್ನೊಂದು ಹೆಸರಿದೆ, ಮುಂಚಿನವರಿಗೆ ಗೊತ್ತಿರುತ್ತೆ, ಈಗಿನ ಜನ್ರೇಷನ್ ಅವ್ರಿಗೆ ಗೊತ್ತಿರಲ್ಲ. ಮುಂಚೆ ಎಲ್ಲ ಅಂಗಡಿಗೆ ಹೋಗ್ಬಿಟ್ಟು ಗ್ರೌಂಡ್ನಟ್ ಆಯಿಲ್ ಅನ್ನೋ ಬದಲು ಕನ್ನಡ ಆಡು ಭಾಷೆಯಲ್ಲಿ ಒಳ್ಳೆಣ್ಣೆ ಕೊಡ್ರಿ ಅಂತ ಅನ್ನೋರು. ಗ್ರೌಂಡ್ನಟ್ ಆಯಿಲ್ ಅಂತ ಹೇಳ್ತಿರ್ಲಿಲ್ಲ, ಒಳ್ಳೆಣ್ಣೆ ಕೊಡ್ರಿ ಅಂತ ಹೇಳೋರು. ಯಾಕೆ ಒಳ್ಳೆಣ್ಣೆ ಅಂತಂದ್ರೆ ಆ ಎಣ್ಣೆನ ನಾವು ಬಳಸಿದಾಗ ನಮ್ಮ ದೇಹಕ್ಕೆ ಅದು ಒಳ್ಳೇದು ಮಾಡುತ್ತೆ. ಸೊ ಅದರ ಹಿಂದಿನ ಉದ್ದೇಶ, ಆ ಮಾತು ಸುಮ್ಮನೆ ಬಂದಿಲ್ಲ. ಅದನ್ನ ಬಳಸಿ ಅದರಿಂದ ಅನುಭವ, ಅದರಿಂದ ಪಡ್ಕೊಂಡಿರೋಂಥ ಬೆನಿಫಿಟ್ ಇವೆಲ್ಲದ್ರ ಮೇಲೆ ಅದಕ್ಕೊಂದು ಉಪನಾಮ, ಅಂದ್ರೆ ಒಂದು ಆಡು ಭಾಷೆಯಲ್ಲಿ ಅದಕ್ಕೊಂದು ಹೆಸರಿಟ್ಟಿದ್ರು. ಸೊ ಇದನ್ನು ಸಹ ನೀವು ತಿಳ್ಕೊಬೋದು. ಪ್ರತಿಯೊಂದು ಎಣ್ಣೆಯಿಂದನೂ ಒಂದೊಂದು ಉಪಯೋಗ ಇರುತ್ತೆ. ಅದನ್ನೆಲ್ಲ ತಿಳ್ಕೊಂಡು ನೀವು ಬಳಸಿ ನಿಮ್ಮ ಆರೋಗ್ಯನ ಕಾಪಾಡ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮಸ್ಕಾರ.
ಗಾಣದಲ್ಲಿ ಯಾವ್ಯಾವ ಎಣ್ಣೆ ಸಿಗುತ್ತೆ ಅಂತ ನೀವಿಲ್ಲಿ ನೋಡ್ತಾ ಇದ್ದೀರಾ, ಹಾಗೆ ಅದರ ಹೆಸರುಗಳು, ಅದ್ರ ಜೊತೆಗೆ ಯಾವ್ಯಾವ ಊರಲ್ಲಿ ಯಾವ್ಯಾವ ಡೀಲರ್ಸ್ ಇದ್ದಾರೆ, ನಿಮಗೆ ನಮ್ಮ ಚೇತನ ಕೋಲ್ಡ್ ಪ್ರೆಸ್ಡ್ ಆಯಿಲ್ ಸಿಗುತ್ತೆ ಅನ್ನೋದ್ರ ಬಗ್ಗೆ ಈ ನಂಬರ್ಸ್ಗೆ ನೀವು ಕಾಲ್ ಮಾಡಿದರೆ ಆ ಊರಲ್ಲಿರೋರಿಗೆ ಸಿಗುತ್ತೆ.
ಕರೋನಾ ಬಂದಾಗ ಎಷ್ಟೊಂದು ಫ್ಯಾಮಿಲಿ ನಿರಾಶ್ರಿತರಾದ್ರು ನಿಮ್ಮೆಲ್ರಿಗೂ ಗೊತ್ತು. ಆ ಸಂದರ್ಭದಲ್ಲಿ ನಮ್ಮ ಆನ್ಲೈನ್ ಬಿಸ್ನೆಸ್ ಮಾಡ್ತಾ ಇದ್ದ ಹೆಣ್ಮಕ್ಳು, ಆ ಥರ ಹೆಣ್ಮಕ್ಳನ್ನ group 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 gather ಮಾಡ್ಬಿಟ್ಟು ಅವರ ಕೈಯಲ್ಲಿ ಆಗುವಂಥ ಕರಕುಶಲ ಕೆಲಸಗಳನ್ನ ಮಾಡ್ಸೋಕ್ ಸ್ಟಾರ್ಟ್ ಮಾಡಿದ್ರು. ಆ ಥರ ಒಂದು ಗ್ರೂಪಲ್ಲಿ ಬೃಂದಾನ ಗ್ರೂಪ್ ಕೂಡ ಒಂದು. ಅಂದ್ರೆ ಬೃಂದ ತರಿಸೋ ಅಂತ ವಸ್ತುಗಳು ಆ ಥರ ಹೆಣ್ಮಕ್ಳು ಮಾಡಿರೋಂಥ ಸಂತ್ರಸ್ತರು, ಕರೋನಾ ಸಂತ್ರಸ್ತರು, ಅವ್ರ ಫ್ಯಾಮಿಲಿಯಲ್ಲಿ ಯಾರೋ ತೀರ್ಕೊಂಡಿರೋರು, ಗಂಡ್ಮಕ್ಳು ಇರಲ್ಲ ಮನೆಯಲ್ಲಿ, ಅವರೇ ದುಡಿಬೇಕು ಅನ್ನೋ ಹೆಣ್ಮಕ್ಳು ಕೂತು ಆ ಗ್ರೂಪ್ ಆಫ್ ವುಮನ್ ಕೂತ್ಕೊಂಡು ತಯಾರು ಮಾಡಿರೋಂಥ ವಸ್ತುಗಳನ್ನ ನಮ್ಮೆಲ್ರಿಗೂ ಒಂದು ಗಿಫ್ಟ್ ಐಟಮ್ಸ್ ರೂಪದಲ್ಲಿ ತಲುಪ್ಸೋಕ್ ಶುರು ಮಾಡಿದ್ರು. ಆ ಮನೆಗೆ ಬೇಕಾದಿರೋ ಬೇಕಾಗಿರೋ ಅಲಂಕಾರಿಕ ವಸ್ತುಗಳಾಗ್ಬೋದು, ಹಾಗೆ ಗಿಫ್ಟ್ ಐಟಮ್ಸ್ನ ಅರ್ಶಿನ ಕುಂಕುಮ ಕೊಡಕೋ ಕೊಡೋವಂಥ ಗಿಫ್ಟ್ ಐಟಮ್ಸ್ ಆಗಿರ್ಬೋದು, ಎಲ್ಲ organic, ಎಲ್ಲದನ್ನು ಈಕೋ ಫ್ರೆಂಡ್ಲಿ. ಈಕೋ ಫ್ರೆಂಡ್ಲಿ ಅಂತಂದ್ರೆ ನಮ್ಮ ಪರಿಸರಕ್ಕೆ ತುಂಬಾ ಸ್ನೇಹಿ ಆದಂಥ ವಸ್ತುಗಳನ್ನ ನಮ್ಗೆ ತಲುಪ್ಸೋ ತಲುಪಿಸ್ತಾ ಇರೋದು ಬೃಂದ. ಸೊ ಮೊನ್ನೆ ನನಗೆ ಬ್ರೌಸ್ ಮಾಡುವಾಗ ತುಂಬಾ ಇಷ್ಟ ಆಗಿದ್ದು ಕೆಲವು ಒಂದೆರಡು ವಸ್ತುಗಳನ್ನ ನಾನು ತರಿಸಿದ್ದೀನಿ, ಅದನ್ನ ನಾನು ನಿಮ್ಮ ಜೊತೆ ಇವಾಗ ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ. ಎಷ್ಟು ಇಷ್ಟ ಆಯ್ತು ನನಗೆ ಅಂತಂದ್ರೆ ನಾನು ಕೆಲವೊಂದ್ಸರಿ ಮರ್ತೇ ಬಿಡ್ತೀನಿ ತೋರ್ಸೋದು, ಬಳಸಿರ್ತೀನಿ, ಅವ್ರಿಗೆ thanks ಕೂಡ ಹೇಳಿರಲ್ಲ, ಅಷ್ಟು ಖುಷಿಯಲ್ಲಿ ಬಳಸ್ಬಿಟ್ಟಿರ್ತೀನಿ. ಬಟ್ ಇದನ್ನ ನಾನು ನಿಜ ಹೇಳ್ತೀನಿ, ಹೊಸ ಮನೆಗೆ ಹೋದ್ಮೇಲೆ ಬಳಸೋಣ ಕೆಲವೊಂದು ಅಂತ ಅನ್ಸ್ಬಿಡ್ತು ನನಗೆ. ಬೇಡ, ಇಲ್ಲಿ ಜಾಗನೇ ಇಲ್ಲ, ಯಾಕೆ ಇಟ್ಕೊಳ್ಳೋದು ಅಂತ ಅನ್ಸ್ತು. ಅಷ್ಟು ಚೆನ್ನಾಗಿದೆ. ತೋರಿಸ್ತೀನಿ ನಿಮಗೆ ಒಂದೊಂದೇ ವಸ್ತುಗಳನ್ನ ತೆಗೆದು ತೋರಿಸ್ತೀನಿ ಹೇಗಿದೆ ಅಂತ. ಮೊದಲನೇದಾಗಿ ನೋಡಿ, ಚಾಪೆ ಗೊತ್ತಲ್ಲ, ಕಡ್ಡಿ ಚಾಪೆ. ಆ ಚಾಪೆಗೆ ಕಲರ್ ಹಾಕ್ಬಿಟ್ಟು ಮಾಡಿರುವಂತ ಒಂದು ಬಾಕ್ಸ್. ಇದ್ರಲ್ಲಿ ನಾವು ಮೇಕಪ್ ಕಿಟ್ ತರ ಬಳಸ್ಬೋದು, ಹಾಗೆ ಬಳೆಗಳನ್ನ ಇಡ್ಬೋದು, ನಮ್ಮ ಅಲಂಕಾರಿಕ ವಸ್ತುಗಳನ್ನ ಇಡ್ಬೋದು. ನೋಡಿ ಡೆಪ್ತ್ ಎಷ್ಟಿದೆ ನೋಡಿ, ಎಷ್ಟು ಡೆಪ್ತ್ ಇದೆ, ತುಂಬಾ ಚೆನ್ನಾಗಿದೆ. ಹಾಗೆ ನೋಡಕ್ ತುಂಬಾ ಎಲಿಗೆಂಟ್ ಆಗಿ ಕಾಣಿಸುತ್ತೆ. ಈಕೋ ಫ್ರೆಂಡ್ಲಿ ಆಗಿರೋದ್ರಿಂದ ನಮ್ಗೆ ಒಂದು ಖುಷಿ, ಅಂದ್ರೆ ಪರಿಸರಕ್ಕೆ ಯಾವುದೇ ತೊಂದರೆ ಆಗ್ತಿಲ್ಲ, ಪ್ಲಾಸ್ಟಿಕ್ ಇಲ್ಲ ಇದ್ರಲ್ಲಿ ಅನ್ನೋದೊಂದು ಖುಷಿ. ನೋಡಿ ಬಟ್ಟೆ, ಇದು ಬಟ್ಟೆಯ ಬಾರ್ಡರು, ಇದು ಚಾಪೆಯಿಂದ ಮಾಡಿರುವಂತ ಒಂದು ಬಾಕ್ಸ್, ಚೆನ್ನಾಗಿದೆ ಅಲ್ಲ? ಹಾಗೆ ಇದೊಂದು ಆ ಫ್ರೂಟ್ ಬೌಲ್ ಅಂತಾನೆ ಹೇಳ್ಬೋದು. ಫ್ರೂಟ್ ಫ್ರೂಟ್ಸ್ ಎಲ್ಲ ಇಟ್ಬಿಟ್ಟು ನಾವು ಇದನ್ನ ಮುಚ್ಚಿದ್ರೆ ಒಳಗಡೆ ಹುಳಗಳು ಹೋಗಲ್ಲ. ತುಂಬಾ ಚೆನ್ನಾಗಿದೆ. ನಾನು ಫ್ರೂಟ್ಸಿಗಂತ ನಾನು ತರಿಸಿದೆ, ಬಟ್ ಇದನ್ನ ಮಡ್ಲಕ್ಕಿ ರೀತಿಯಲ್ಲೂ ಬಳಸ್ತಾರೆ. ದೇವಸ್ಥಾನಕ್ಕೆಲ್ಲ ಹೋಗುವಾಗ ಇದ್ರಲ್ಲಿ ಮಡ್ಲಕ್ಕಿ ಇಟ್ಕೊಂಡು ನಾವು ತಗೊಂಡು ಹೋಗ್ಬೋದು. ಎಲ್ಲ ಕಾಯಿ ಹಣ್ಣು ಎಲ್ಲ ಇಟ್ಬಿಟ್ಟು ಈ ತರ ಮಾಡಿ ನಾವು ಇಡ್ಬೋದು, ಅದ್ ದೇವ್ರ ಮುಂದೆ ಇಡ್ಬೋದು ಅಥವಾ ದೇ ತಗೊಂಡು ಹೋಗ್ಬೋದು ದೇವಸ್ಥಾನಕ್ಕೆ. ಬಟ್ ನಾ ತರಿಸಿರೋದು ಸ್ಪೆಷಲಿ ಫ್ರೂಟ್ಸಿಗಂತ. ಚಿಕ್ಕ ಚಿಕ್ಕ ಹುಳ ಎಲ್ಲ ಕುತ್ಕೊಳ್ಳುತ್ತೆ. ದೊಡ್ಡ ಬಾಸ್ಕೆಟ್ ಇದೆ ನೋಡಿ, ಆ ಬಾಸ್ಕೆಟ್ ಅಲ್ಲಿ ಫುಲ್ ಹಣ್ಣುಗಳನ್ನ ಇಟ್ಬಿಟ್ಟು ನಾವು ಇದನ್ನ ಫುಲ್ ಮಾಡಿದ್ರೆ ಆಯ್ತು, ಅದು ಏರ್ ಟೈಟ್ ಆಗುತ್ತೆ. ಹಾಗೆ ಗಾಳಿ ಬಟ್ಟೆ ಆಗಿರೋದ್ರಿಂದ ಈ ತರ ಗಾಳಿ ಆಡ್ತಾನೂ ಇರುತ್ತೆ. ಚೆನ್ನಾಗಿದಲ್ವಾ?
ಇದಂತೂ ಒಂದು ಎಕ್ಸ್ಪೆರಿಮೆಂಟ್ ಅಂದ್ರೆ ಅನ್ಕೊಳ್ಳಿ. ಇದು ಪರ್ಸ್ ಇದು ಆ, ಎಷ್ಟು ಮಟ್ಟಿಗೆ ಯೂಸ್ ಮಾಡ್ತೀನೋ ನನಗೆ ಗೊತ್ತಿಲ್ಲ, ತರ್ಸೋಣ ನೋಡೋಣ ಹೇಗಿರುತ್ತೆ ಅಂತ ತರ್ಸ್ದೆ. ಚೆನ್ನಾಗಿದೆ, ತಗೊಂಡು ಹೋಗ್ಬೋದಾ? ನಿಮ್ಮ ಅನ್ಸಿಕೆ ಏನು? ಚಾಪೆಯಿಂದ ಮಾಡಿರುವಂಥ ಪರ್ಸು ಚೆನ್ನಾಗಿದೆ, ನೋಡ್ಲಿಕ್ಕಂತೂ ಚೆನ್ನಾಗಿದೆ. ಹ್ಮ್ ತಗೊಂಡ್ ಹೋಗ್ಬೋದಾ? ತಗೊಂಡ್ ಹೋಗಿ ನೋಡ್ತೀನಿ ಒಂದ್ಸಲ, ಜನರ ಒಪಿನಿಯನ್ ಏನಿರುತ್ತೆ ತಗೊಂಡ್ ಹೋದಾಗ ನೋಡ್ಬಿಟ್ಟು ನಿಮಗೆ ತಿಳಿಸ್ತೀನಿ. ಓಕೆ, ಹಾಗೆ ಇದು ನೋಡಿ, ಇಲ್ಲೊಂದು ಫೋಮ್ ಹಾಕಿದ್ದಾರೆ, ಫೋಮ್ ಶೀಟ್ ಹಾಕಿದ್ದಾರೆ ಇಲ್ಲೊಂದು ಒಳಗಡೆ. ತುಂಬಾ ಸಾಫ್ಟ್ ಆಗಿದೆ. ನಾವು ಇದನ್ನ ಸೂಟ್ ಕೇಸಲ್ಲಿ ಕೂಡ ಇಟ್ಕೊಂಡು ಹೋಗ್ಬೋದು, ಒಳಗಡೆ ಜ್ಯುವೆಲ್ರೀಸ್ನ ಇಟ್ಕೋಬೋದು. ತುಂಬಾ ಕ್ಯೂಟ್ ಆಗಿದೆ ಇದು. ನಾನಂತೂ ಮೇಕಪ್ನ ಕ್ಯಾರಿ ಮಾಡ್ಬೋದೇನೋ ಅಂದ್ರೆ, ನಾವು ಈ ಕ್ರೀಮ್ ಯೂಸ್ ಮಾಡ್ತೀವಿ, ಲಿಪ್ ಬಾಮ್ ಯೂಸ್ ಮಾಡ್ತೀವಿ, ನಮ್ದೆಲ್ಲ ಈ ತರ ಇಟ್ಕೊಂಡು ಹೋಗ್ಬೋದೇನೋ ಒಂದು ಐಡಿಯಾ ಮೇಲೆ. ಇದು ಕೂಡ ಚಾಪೆದೆ, ಓಕೆ, ಬಟ್ಟೆ ಮತ್ತೆ ಚಾಪೆದು. ಆ ಐಡಿಯಾ ಮೇಲೆ ತರಿಸಿದ್ದೀನಪ್ಪ, ನೋಡೋಣ ನಾನು ಯೂಸ್ ಮಾಡಿ ಏನಕ್ಕೆ ಬಳಸ್ಬೋದು ಅಂತ ಹೇಳ್ತೀನಿ. ಅಥವಾ ಡ್ರೈ ಫ್ರೂಟ್ಸ್ ಕೂಡ ಇಡ್ಬೋದು ನಾವು, ಇಲ್ಲ ಅಂತಲ್ಲ, ಟೇಬಲ್ ಮೇಲೆ ಇಡಕ್ಕೆ ಚೆನ್ನಾಗಿದೆ. ಬಟ್ ಇದನ್ನೆಲ್ಲ ನೋಡ್ತಾ ನಂಗೆ ಈಗ ಯೂಸ್ ಮಾಡಕ್ ನಿಜವಾಗ್ಲೂ ಮನ್ಸಿಲ್ಲ. One more last beautiful thing ನೋಡಿ, ಆಸಮ್ ಅಂದ್ರೆ ಆಸಮ್, ನಂಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಗ್ಬಿಡ್ತು. Thank you Brinda, ಇದಂತೂ ಬ್ಯೂಟಿಫುಲ್ ಆಗಿದೆ. ನಾನು ತರಿಸಿದ್ದಕ್ಕೂ ಖುಷಿ ಆಯ್ತು, ಇದು ತುಂಬಾ ಚೆನ್ನಾಗಿದೆ ಇದು. ನಾವು ಯಾವ್ಯಾವ ರೀತಿ ಬಳಸ್ಬೋದು ಅಂತ ಹೇಳ್ತೀನಿ. ಇದನ್ನ ಫ್ರಿಡ್ಜ್ ಮೇಲೆ ಇಟ್ಬಿಟ್ಟು ನೀವು ಇದರಲ್ಲಿ ಬೇ ನ್ಯಾಪ್ಕಿನ್ಸ್ ಎಲ್ಲ ಮಡಚಿ ಇಟ್ಟು ನಿಮಗೆ ಬೇಕಾಗಿರೋ ವಸ್ತುಗಳನ್ನೆಲ್ಲ ಇಡ್ಬೋದು. ಅದು ನೋಡ್ಲಿಕ್ಕೆ ಕ್ಯೂಟಾಗಿ ಕಾಣಿಸುತ್ತೆ. ಇಲ್ವಾ ಡೈನಿಂಗ್ ಟೇಬಲ್ ಮೇಲೆ ಇಟ್ಟು ಇದರಲ್ಲಿ ನೀವು ಪಿಕ್ಕಲ್ಲು ಅಥವಾ ಡ್ರೈ ಫ್ರೂಟ್ಸು ನಿಮಗೆ ಏನಾದ್ರು ಬೇಕಾಗಿರೋಂಥ ವಸ್ತುಗಳನ್ನ ಆರ್ಗನೈಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದು ಇಲ್ಲ ಅಂದರೆ ಫ್ರೂಟ್ಸ್ನ ಇಟ್ಬಿಟ್ಟು ನೀವು ಡೈನಿಂಗ್ ಟೇಬಲ್ ಮೇಲೆ ಇಡ್ಬೋದು, ಅದು ಕೂಡ ಚೆನ್ನಾಗಿ ಕಾಣಿಸುತ್ತೆ. ಏನೂ ಇಲ್ಲ, ನಮಗಿದು ಹಿಡ್ಕೊಂಡು ಹೋಗೋಕೆ ಚೆನ್ನಾಗಿದೆ ಅಂತ ಅನ್ಸಿದ್ರೆ ನೀವು ದೇವಸ್ಥಾನ ಕೂಡ ತಗೊಂಡು ಹೋಗ್ಬೋದು. ಚಾಪೆಯಿಂದ ಮಾಡಿರೋದು ತುಂಬಾ ಕ್ಯೂಟ್ ಆಗಿದೆ ಅಲ್ಲ, ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಇಷ್ಟ ಆದರೆ ನೀವು ಬೃಂದನ ಹತ್ರ ಬೇಕಾದ್ರೆ ತರಿಸ್ಕೊಳ್ಳಿ. ಓಕೆ, ನಿಮಗೆ ಇಷ್ಟ ಆಗಿದ್ರೆ ಇದೆಲ್ಲ ನಿಮಗೆ ಬೇಕಾದ್ರೆ ತರಿಸ್ಕೊಳ್ಳಿ. ತುಂಬಾ ಅಂದ್ರೆ ತುಂಬಾ ಕ್ಯೂಟ್ ಆಗಿದೆ. ಹಾಗೆ ಏಕೋ ಫ್ರೆಂಡ್ಲಿ ಗ್ರೂಪ್ ನೋಡಿದ್ರೆ ನಿಮಗೆ ಒಂದು ಐಡಿಯಾ ಬರುತ್ತೆ, ಏನೆಲ್ಲ ಸಿಕ್ಕುತ್ತಪ್ಪ ಇಲ್ಲಿ ಅಂತ ಅನ್ಸುತ್ತೆ. ನಿಜ ನಾನು ಬ್ರೌಸ್ ಮಾಡಿದ್ರೆ ನನಗೆ ತಲೆ ಕೆಟ್ಟೋಗುತ್ತೆ, ಅದು ತಗೊಳ್ಳ ಇದು ತಗೊಳ್ಳ ಅನ್ಸ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಶ್ರಾವಣ ಮಾಸ ಬಂತು ಅಂದ್ರೆ ಅದಕ್ಕಿಂತ ಮುಂಚೆ ಒಂದು ತಿಂಗಳು ಮುಂಚೆನೆ ಬ್ರೌಸ್ ಮಾಡೋಕೆ ಸ್ಟಾರ್ಟ್ ಮಾಡ್ಬಿಡ್ತೀವಿ, ಏನಿದೆ ಏನಿಲ್ಲ ಅಂತ ಹೇಳಿ. Thank you Brinda.